ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಬಂದು ಮಂಡ್ಯ ತಾಲೂಕು ಮಂಡ್ಯ ತಾಲೂಕು ಮಂಡ್ಯ ಜಿಲ್ಲೆ ಕೊತ್ತತ್ತಿ ಹೋಬಳಿ ಸುನಗಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ರೇಣುಕಾ ಎಲ್ಲಮ್ಮ ಕರಗ ಮಹೋತ್ಸವದ ವಿಡಿಯೋ.
ನಿಮಿಷ, ಒಂದ್ ನಿಮಿಷ.
ವಿಡಿಯೋ ತುಂಬ ಚೆನ್ನಾಗಿದೆ ನೋಡಿ. ಎರಡು ದಿನಗಳ ಕಾಲ ನಡೆದ ಮಹಾ ಅದ್ಧೂರಿಯಾಗಿ ನಡೆದ ಸಂಭ್ರಮಣ ಸಂಭ್ರಮದ ವಿಡಿಯೋ ಇದು. ಮೇನ್ ರೋಡಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇದೆ ದೇವಾಲಯ. ಬನ್ನಿ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ನೋಡಿ, ಮೇನ್ ರೋಡಿಂದ ದೇವಾಲಯದವರೆಗೂ ಎಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ ಲೈಟಿಂದ, ಬಾವುಟಗಳಿಂದ, ಕಮಾನ್ ಬಾವುಟಗಳಿಂದ. ನೋಡಿ ಎಷ್ಟು ಅದ್ಭುತವಾಗಿವೆ. ನೋಡಿ ಇಲ್ಲಿ ಸ್ವಾಗತ ಕೋರ್ತಿದೆ ಹೆಬ್ಬಾಗಿಲು. ನೋಡಿ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ, ಮನಮೋಹಕವಾಗಿದೆ ದೃಶ್ಯ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ನೋಡಿ ಸುಮಾರು ಅರ್ಧ ಕಿಲೋಮೀಟರ್ ಇದೆ ದೇವಾಲಯ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲ ನೋಡೋಣ ವಿಡಿಯೋನ ಹೇಗಿದೆ ಅಂತ, ದೃಶ್ಯನ ಏನು ನಡೀತಾ ಇದೆ ದೇವಾಲಯದ ಹತ್ರ ಅಂದ್ಬಿಟ್ಟು. ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ ಲೈಟಿಂಗ್ಸಿಂದ. ನೋಡಿ ರಸ್ತೆ ಉದ್ದಕ್ಕೂ ಕಮಾನ್ ಬಾವುಟಗಳು, ಜೈ ಶ್ರೀರಾಮ್ ಬಾವುಟಗಳು ಹಾಕಿದ್ದಾರೆ.
ಬ್ಯಾನರ್ಗಳು ಹರಿದೋಗ್ಲಿಲ್ಲ ಅಂದಿದ್ರೆ
ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಮಧುವಣಗಿತಿಯಂತೆ ಶೃಂಗಾರಗೊಂಡಿದೆ ಇಡೀ ಗ್ರಾಮ, ಸುನಗಳ್ಳಿ ಗ್ರಾಮ. ನೋಡಿ ಅದ್ಭುತ, ಮಹಾನ್ ಅದ್ಭುತ. ಇದು ಮೂವತ್ತನೇ ವರ್ಷದ ಕರಗ ಮಹೋತ್ಸವದ ಆಚರಣೆ ಮಹೋತ್ಸವ. ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಆದ ಫಸ್ಟನೇ ಹಬ್ಬದ ವಿಡಿಯೋ ಇದು.
ಹಿಂಗೆ ಹಿಂಗ್ ನಡಿ, ಹಿಂಗ್ ನಡಿ, ಇಲ್ಲಿ ಬರ್ಸ್ಕೊಂಡು
ಅದ್ಧೂರಿಯಾಗಿ ಕರಗ ಮಹೋತ್ಸವ ನಡೀತದೆ ಇಲ್ಲಿ. ಇದು ಹದಿಮೂರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದ ವಿಡಿಯೋ.
ಇಲ್ಲಿ ಒಂದ್ ನಿಮಿಷ ಸ್ಲೋ ಮಾಡು. ನಡಿ.
ಗುರುವಾರ ಐದು ಹೋಮಗಳು ನಡೆಯಲಿವೆ, ನಡೀತಾ ಇದೆ.
ನೋಡಿ ಎಷ್ಟು ದೂರ ಇದೆ. ಇಲ್ಲೇ ಬರ್ತಾ ಇದೆ ದೇವಸ್ಥಾನ. ಇದೇ ದೇವಾಲಯ. ದೇವಾಲಯದ ಹತ್ರಕ್ಕೆ ಬಂದಿದ್ದೀವಿ ನೋಡಿ. ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯ. ದೇವಾಲಯದ ಮುಂಭಾಗ ಇದು. ಇದು ಎಂಟ್ರೆನ್ಸು, ದೇವಾಲಯದ ಎಂಟ್ರೆನ್ಸು. ಒಳಗಡೆ ಹೋದ್ರೆ ದೇವಾಲಯ ನೋಡಿ ಎಷ್ಟು ಅದ್ದೂರಿಯಾಗಿದೆ ದೇವಾಲಯ. ವರ್ಷದಿಂದ ವರ್ಷಕ್ಕೆ ತುಂಬಾನೇ ಅಭಿವೃದ್ಧಿ ಹೊಂದ್ತಾ ಇದೆ. ಬಂದಂಥ ಭಕ್ತಾದಿಗಳಿಗೆಲ್ಲ ತುಂಬ ಒಳ್ಳೇದಾಗ್ತಿದೆ ಅಂತ ಜನ ಹೇಳ್ತಿದ್ದಾರೆ. ಅದರಿಂದ ವರ್ಷದಿಂದ ವರ್ಷಕ್ಕೆ ತುಂಬಾನೇ ಅಭಿವೃದ್ಧಿ ಹೊಂದ್ತಾ ಇದೆ ದೇವಾಲಯ. ಬನ್ನಿ ಒಳಗಡೆ ಏನ್ ನಡೀತಾ ಇದೆ ನೋಡೋಣ. ಬಹಳ ಅದ್ಭುತವಾಗಿ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಏನು ಪೂಜೆ ನಡೀತಾ ಇದೆ, ಬನ್ನಿ ನೋಡೋಣ. ಮೋಸ್ಟ್ಲಿ ಹೋಮದ ಪೂಜೆ, ಕಳಸ ಪೂಜೆ ನಡೀತಾ ಇರ್ಬೋದು ಅನಿಸುತ್ತೆ. ಇನ್ನು ಹೋಮ ಸ್ಟಾರ್ಟ್ ಆಗಿಲ್ಲ. ಹೋಮಕ್ಕೆ ಮೊದಲೇ ಕಳಸ ಆರಾಧನೆ ಪೂಜೆಗಳು ನಡೀತವೆ. ಅದರ ದೃಶ್ಯ ಇದು ನೋಡಿ. ಹೌದು, ಕಳಸ ಆರಾಧನೆ ಪೂಜೆ ಶುರುವಾಗಿದೆ ನೋಡಿ. ಶ್ರೀ ಕಂಚಿ ವರದರಾಜ ಸ್ವಾಮಿ ಬಸಪ್ಪನವರು ಕೂಡ ಆಗಮಿಸಿದ್ದಾರೆ ಪೂಜೆಗೆ. ತುಂಬ ಅದ್ಧೂರಿಯಾಗಿ ಪೂಜೆ ನೆರವೇರ್ತಾ ಇದೆ ನೋಡಿ. ದೇವಾಲಯದ ಅಲಂಕಾರಕ್ಕೆ ಹೂವುಗಳ ರಾಶಿ, ಬಗೆ ಬಗೆಯ ಹೂಗಳು ಎಷ್ಟು ಸುಂದರ ಮಹಾ ಮನಮೋಹಕವಾಗಿವೆ, ಎಷ್ಟು ಅದ್ಭುತವಾಗಿವೆ ನೋಡಿ. ವರ್ಣರಂಜಿತವಾಗಿವೆ ಹೂಗಳು, ರಾಶಿ ರಾಶಿ ಹೂಗಳು ನೋಡಿ. ಎಲ್ಲ ಅಲಂಕಾರಕ್ಕಾಗಿ ಸಿದ್ಧತೆ ನಡೀತಾ ಇದೆ. ಹೂವಿನ ಅಲಂಕಾರಿಕ ವ್ಯಕ್ತಿಗಳು ಅಲಂಕಾರವನ್ನ ಮಾಡ್ತಿದ್ದಾರೆ, ಸಿದ್ಧ ಮಾಡ್ತಿದ್ದಾರೆ. ಇಲ್ಲಿ ಸಿದ್ಧತೆ ಮಾಡಿ ದೇವಾಲಯದ ಮುಂಭಾಗ ತಗೊಂಡೋಗಿ ಅಳವಡಿಸ್ತಾರೆ ನೋಡಿ. ಎಷ್ಟು ಅದ್ಭುತವಾಗಿ ಸುಂದರವಾಗಿ ಅಲಂಕರಿಸ್ತಿದ್ದಾರೆ.
ಅದ್ಭುತ, ಮಹಾನ್ ಅದ್ಭುತ. ನೋಡ್ಲಿಕ್ಕೆ ಹೂಗಳನ್ನ ಎರಡು ಕಣ್ಣು ಸಾಲದು, ಆ ರೀತಿ ರಾರಾಜಿಸ್ತಾ ಇದೆ ಹೂಗಳು. ನೋಡಿ ಎಷ್ಟು ಕೈಚಳಕ, ಅವರ ಕೈಚಳಕನ ಬಳಸಿ ಹೂಗಳನ್ನ ಅಲಂಕರಿಸ್ತಿದ್ದಾರೆ. ನೋಡಿ, ಹೋಮದ ದರ್ಬೆ ಹುಲ್ಲು ಅನ್ನಿಸುತ್ತೆ ಅದು. ನೋಡಿ, ಇಲ್ಲೊಂದು ಹೂವಿನ ರಾಶಿ ಇದೆ. ಈ ಹೂವಿನ ರಾಶಿ ಬಸಪ್ಪನವರಿಗೆ ಇರ್ಬೋದು ಮೋಸ್ಟ್ಲಿ. ನೋಡಿ, ಇಲ್ಲೊಂದು ಹೂವಿನ ರಾಶಿ. ಇಲ್ಲಿ ಮಹಿಳೆಯರೆಲ್ಲ ಹೂವುಗಳನ್ನ ಜೋಡಣೆ ಮಾಡ್ತಿದ್ದಾರೆ. ಎಷ್ಟೊಂದು ರಾಶಿ ರಾಶಿ ಹೂಗಳು ಇದೆ ನೋಡಿ, ಅದ್ಭುತ. ಲಕ್ಷಾಂತರ ರೂಪಾಯಿ ಹೂಗಳ ರಾಶಿ. ನೋಡಿ, ಇಲ್ಲಿ ಭಕ್ತರು ಬಂದಂತ ಭಕ್ತರು, ದೇವಾಲಯಕ್ಕೆ ಬಂದಂತ ಭಕ್ತರು, ಭಕ್ತ ಮಹಿಳೆಯರು ತಾಯಿ ಸೇವೆಯ ಮಾಡುವ ಮುಖಾಂತರ, ಈ ರೀತಿಯಾಗಿ ಮಾಡುವ ಮುಖಾಂತರ ಹೂವಿನ ಜೋಡಣೆಗಳನ್ನ ಮಾಡಿ ತಮ್ಮ ಮನಸ್ಸಿನ ಆನಂದವನ್ನ ವ್ಯಕ್ತಪಡಿಸ್ತಿದ್ದಾರೆ. ನೋಡಿ, ಇಲ್ಲಾಲೆ ಒಂದು ಕಮಾನ್ ರೀತಿ ಆರ್ಚು ಸಿದ್ಧಗೊಂಡಿದೆ ಹೂವಿನಿಂದ. ಇದು ಗರುಡಗಂಬದ ಆವರಣ, ಮಹಾ ಗರುಡಗಂಬ ಇದು. ಆ ಗರುಡಗಂಬಕ್ಕೂ ಕೂಡ ನೋಡಿ ಹೂವಿನ ಅಲಂಕಾರ ಮಾಡಲು ಸಿದ್ಧತೆ ಮಾಡ್ತಿದ್ದಾರೆ. ನೋಡಿ, ತಾಯಿ ಶ್ರೀ ರೇಣುಕಾ ಎಲ್ಲಮ್ಮ ಗರುಡಗಂಬದಲ್ಲಿ. ನೋಡಿ, ಇಲ್ಲೊಂದು ಹೂವಿನ ರಾಶಿ. ಇದು ದೇವಾಲಯದ ಒಳಗಡೆ ಇರುವಂತ ಹೂವಿನ ರಾಶಿ. ತಾಯಿ ಜಗನ್ಮಾತೆ ಸರ್ವಶಕ್ತಿ ಆದಿಶಕ್ತಿ ಮಹಾಶಕ್ತಿ ಶ್ರೀ ರೇಣುಕಾ ಎಲ್ಲಮ್ಮಂಗೆ ಅಲಂಕಾರಕ್ಕಾಗಿ ಇಲ್ಲೊಂದು ರಾಶಿ ಹೂವಿನ ರಾಶಿ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಹೂವಿನ ರಾಶಿಗಳಿಗೆ ಲಕ್ಷ ಲಕ್ಷ ಖರ್ಚಾಗಿದೆ ಅನಿಸುತ್ತೆ. ನೋಡಿ, ಭಕ್ತಾದಿಗಳು ದೇವಾಲಯದ ಒಳಗಡೆ ಅಲಂಕಾರವನ್ನ, ಸೀಲಿಂಗ್ ಅಲಂಕಾರವನ್ನ ಮಾಡ್ತಿದ್ದಾರೆ.
ನೋಡಿ, ಗರ್ಭ ಗರ್ಭಗುಡಿ ಮುಂಭಾಗ ಮುಂದಿನ ಗೋಡೆಗೆ ವೀಳ್ಯದೆಲೆಯಿಂದ ಅಲಂಕಾರ ಮಾಡಿದ್ದಾರೆ. ನೋಡಿ, ಈ ದೇವಾಲಯದಲ್ಲಿ ಮಾಲೆ ಧರಿಸುವ ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ಯಾರಿಗೆ ಮಾಲೆ ಧರಿಸಿ ತಾಯಿ ವ್ರತಾಚರಣೆ ಮಾಡಿ ತಾಯಿಗೆ ಸೇವೆ ಸಲ್ಲಿಸಬೇಕು ಅಂತ ಇಷ್ಟಪಡ್ತಾರೆ ಅವ್ರಿಗೆ ಇಲ್ಲಿ ಐದು ದಿವಸ, ಒಂಬತ್ತು ದಿವಸ, ಮೂರು ದಿವಸ ಮುಂದಾಗಿ ಮಾಲೆ ಧಾರಣೆ ಮಾಡಿ ವ್ರತಾಚರಣೆ ಮಾಡಿ ಕರಗೋತ್ಸವ ಮುಗಿದ ಮೇಲೆ ಮಾಲೆಯನ್ನು ಬಿಚ್ಚಿ ತಾಯಿಗೆ ಅರ್ಪಣೆ ಮಾಡಿ ನಮ್ಮ ಕಷ್ಟಗಳನ್ನ ಪಾರು ಮಾಡುವಂತ ಬೇಡ್ತಾ ಬೇಡಲಿಕ್ಕೆ ಈ ರೀತಿಯಾಗಿ ಯಾರಿಗೆ ಇಷ್ಟ ಇರ್ತದೆ ಅವರು ಮಾಲೆಗಳನ್ನು ಧರಿಸಿ ವ್ರತಾಚರಣೆ ಮಾಡಬಹುದು. ಆ ರೀತಿಯಾಗಿ ಮೊದಲನೇದಾಗಿ ಮಹಾಭಕ್ತರು ಇವರು ಶ್ರೀ ರೇಣುಕಾ ಎಲ್ಲಮ್ಮ ಕರಗ ಹೊರುವ ಮಹಾಭಕ್ತರು ಇವರು ಟಿ ಸೋಮಶೇಖರ್ ಅಂತ ಹೇಳ್ಬಿಟ್ಟು.
ಅಲ್ಲೇ ಇರಿ, ಹಿಂದೆ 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 ಇರಿ.
ಇವರು ಹನೂರು ಕ್ಷೇತ್ರದ ಪಟ್ಟಣ ಪಂಚಾಯಿತಿ ಸದಸ್ಯರು ಕೂಡ ಆಗಿರ್ತಾರೆ. ಇವರು ಈ ದೇವಾಲಯದ ಅಮ್ಮನವರ ಒಕ್ಕಲಾಗಿ
ಯೂಟ್ಯೂಬರ್ ಅವ್ರೆ ನಿನ್ನೆ ಮಾಲೆ ಹಾಕಿದ್ರಲ್ಲ, ಎಲ್ಲಿ ವಾಟ್ಸಪ್ ಕಳ್ಸಿಲ್ಲ? ವಾಟ್ಸಪ್ ನಾವು ಕಳ್ಸಿಲ್ಲ, ನಮ್ದು ಯೂಟ್ಯೂಬ್. ಗ್ರೂಪ್ ಎಲ್ಲ ಹಾಕಿದ್ದೀರಾ?
ಆಗಿರೋದ್ರಿಂದ ಇವರು ಈ ದೇವಾಲಯದ ಅಮ್ಮನವರ ಕರಗವನ್ನು
ನಾವ್ ಹಾಕೋದಿಲ್ಲ ಅದನ್ನ. ಇನ್ಯಾರು ಹಾಕೋದು? ನಮ್ದು ಏನಿದ್ರು ಯೂಟ್ಯೂಬ್ ಮಾತ್ರ.
ಹೊರಲಿದ್ದಾರೆ. ಅವರಿಗೆ ಮುತ್ತೈದೆಯರಿಂದ
ಅವ್ರು ಇನ್ನೊಬ್ರು ಸೀನಾ ಅನ್ಬಿಟ್ಟು ಅವರೆಲ್ಲ ಅವ್ರು ಮಾಡ್ಕೊತಾರಲ್ಲ, ಅವ್ರು ಸೀನಾ ಸೀನಾ ಅನ್ಬಿಟ್ಟು ಸೀನಣ್ಣನ ಯಾರು?
ಅರಿಶಿನ ನೀರಾಕಿ
ಇನ್ನೊಬ್ರು ಅವರ ಸೀನಾ ಅನ್ಬಿಟ್ಟು.
ಶಾಸ್ತ್ರವನ್ನು ಪೂರೈಸ್ತಿದ್ದಾರೆ. ಒಂಬತ್ತು ಮುತ್ತೈದೆಯರು, ನವ ಶಕ್ತಿಯರು ಅವರಿಗೆ ಅರಿಶಿಣ ಕುಂಕುಮ ಲೇಪಿಸಿದ್ರ ಮುಖಾಂತರ ಆರತಿಯನ್ನು ಬೆಳಗಿ ಅವರಿಗೆ ಅರಿಶಿಣದ ನೀರನ್ನು ಹಾಕಿ ಪೂಜೆ ಸಲ್ಲಿಸ್ತಿದ್ದಾರೆ. ಅದೇ ರೀತಿ ಇನ್ನುಳಿದ ಯಾರು ಬೇಕಾದರೂ ಭಕ್ತರು ಮಾಲೆ ಧರಿಸ್ಬೇಕು ಅಂದ್ಕೊಂಡ್ರೆ ಧರಿಸ್ಬಹುದು.
ಧರಿಸಿ ವ್ರತಾಚರಣೆಯನ್ನು ಮಾಡಿ ತಾಯಿಗೆ ಸೇವೆ ಸಲ್ಲಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ದೇವಾಲಯದವರನ್ನು ಸಂಪರ್ಕಿಸಬೇಕಾಗಿ ಭಕ್ತರಲ್ಲಿ ವಿನಂತಿ. ನೋಡಿ, ಮತ್ತೊಬ್ಬ ಭಕ್ತರಿಗೆ, ಮಾಲೆ ಧರಿಸಿರುವ ಭಕ್ತರಿಗೆ ಅರಿಶಿನ ನೀರನ್ನು ಪ್ರೋಕ್ಷಣೆ ಮಾಡ್ತಿದ್ದಾರೆ ಅರ್ಚಕರು, ದೇವಾಲಯದ ಅಮ್ಮನವರ ಅರ್ಚಕರು, ಮಹಾ ಅರ್ಚಕರು. ಮತ್ತೊಬ್ಬ ಭಕ್ತರಿಗೆ ಯಾರು ದೇವಿಯ ಸೇವೆ ಮಾಡಬೇಕು, ಮಾಲೆ ಧರಿಸಿ ಸೇವೆ ಮಾಡಬೇಕು, ವ್ರತಾಚರಣೆ ಮಾಡಬೇಕು ಅಂತ ಇಚ್ಛೆಪಟ್ಟು ಮಾಲೆ ಧರಿಸಿರುವ ಭಕ್ತರು, ಮತ್ತೊಬ್ಬರು ಭಕ್ತರು ನೋಡಿ, ಅವ್ರಿಗೂ ಕೂಡ ಅರಿಶಿನ ನೀರನ್ನು ಹಾಕ್ತಿದ್ದಾರೆ ದೇವಾಲಯದ ಅರ್ಚಕರು. ಮತ್ತೊಬ್ಬ ಭಕ್ತರಿಗೆ ನೋಡಿ, ಇವರು ಮತ್ತೊಬ್ಬ ಭಕ್ತರು. ಸುಮಾರು ಭಕ್ತರು ಮಾಲೆ ಧರಿಸಿ ವ್ರತಾಚರಣೆಯನ್ನು ಕೈಗೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಯಾರು ಎಷ್ಟು ಜನ ಭಕ್ತರು ಮಾಲೆ ಧರಿಸಿ ವ್ರತಾಚರಣೆಗೊಂಡಿರ್ತಾರೆ ಅವರಿಗೆಲ್ಲ ಈ ರೀತಿಯಾಗಿ ಸವದತ್ತಿಂದ ತಂದಿರತಕ್ಕಂಥ ತೀರ್ಥವನ್ನು ನೀರಿನಲ್ಲಿ ಬೆರೆಸಿ ಈ ರೀತಿ ಅರಿಶಿಣದ ನೀರನ್ನು ಮಾಡಿ ಮಾಲಾಧಾರಿಗಳು ನೋಡಿ ಎಲ್ಲ ನಿಂತಿದ್ದಾರೆ ನೀರನ್ನು ಹಾಕಿಸಿಕೊಳ್ಳಲು. ಇಲ್ಲೊಬ್ಬರು ಭಕ್ತರು ನೀರನ್ನು ಹಾಕಿಸ್ಕೊಳ್ತಿದ್ದಾರೆ. ಮಾಲೆ ಹಾಕಿಸ್ಕೊಂಡ್ಮೇಲೆ ಬೆಳಗ್ಗೆ ಸಾಯಂಕಾಲ ಮಡಿಯಾಗಿ ಸ್ನಾನ ಮಡಿ ಮಾಡಿ ತಾಯಿ ಸೇವೆ ಮಾಡಿ ಪೂಜೆ ಮಾಡಿ ವ್ರತಾಚರಣೆಯನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ, ಮತ್ತೊಬ್ಬರು ಭಕ್ತರು ನೀರನ್ನು ಹಾಕಿಸ್ಕೊಳ್ತಿದ್ದಾರೆ. ಮತ್ತೊಬ್ಬರು ಭಕ್ತರು ನೀರನ್ನು ಹಾಕಿಸ್ಕೊಳ್ತಿದ್ದಾರೆ ನೋಡಿ. ಹಲವಾರು ಭಕ್ತರುಗಳು ಮಾಲೆಯನ್ನು ಧರಿಸಿದ್ದಾರೆ. ತಾಯಿ ಅವ್ರಿಗೆಲ್ಲ ತುಂಬ ಒಳ್ಳೇದು ಮಾಡಲಿ, ಅವರು ಬೇಡಿದಂಥ ಕೋರಿಕೆಗಳನ್ನ ಈಡೇರಿಸಲಿ ಅಂತ ಹೇಳ್ತಾ ಮುಂದೆ ಮುಂದೆ ನೋಡೋಣ ವಿಡಿಯೋನ.
ನೋಡಿ, ಇಲ್ಲೊಬ್ರು ಭಕ್ತರು ನೀರು ಹಾಕಿಸ್ಕೊಳ್ತಿದ್ದಾರೆ, ಮತ್ತೊಬ್ರು ಭಕ್ತರು ನೀರು ಹಾಕಿಸ್ಕೊಳ್ತಿದ್ದಾರೆ. ನೋಡಿ, ಎಲ್ಲ ಭಕ್ತರಿಗೂ ಒಬ್ರಾದ್ಮೇಲೆ ಒಬ್ಬರಿಗೆ ಅರ್ಚಕರು, ಮಹಾ ಅರ್ಚಕರು ಅರಿಶಿಣ ನೀರನ್ನ ಹಾಕ್ತಿದ್ದಾರೆ. ನೋಡಿ, ಇಲ್ಲಿ ಮಂಗಳವಾದ್ಯ ಬಹಳ ಅದ್ಧೂರಿಯಾಗಿ ಜರುಗ್ತಾ ಇದೆ. ಮಹಾನೋತ್ಸವಾಗಿ ಮಂಗಳವಾದ್ಯ ನಡೀತಾ ಇದೆ. ನೋಡಿ ಆನಂದಿಸಿ, ಕೇಳಿ ಆನಂದಿಸಿ. ಈ ಮಂಗಳವಾದ್ಯ ಕೇಳ್ತಾ ಇದ್ರೆ ಒಂದು ಆನಂದ ಇರ್ತದೆ, ಮನಸ್ಸಿಗೆ ಉಲ್ಲಾಸ ಇರ್ತದೆ. ಅದಕ್ಕಾಗಿ ಮಂಗಳವಾದ್ಯ ಅಂತ ಹೇಳಿ ಇದಕ್ಕೆ ಹೆಸರು ಬಂದಿರಬಹುದು ಅನಿಸುತ್ತೆ. ಆನಂದಮಯ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋ ನೋಡಿ, ನಿಲ್ಲಿಸಕ್ಕೆ ಹೋಗಬೇಡಿ. ವಿಡಿಯೋ ಚೆನ್ನಾಗಿದೆ. ಯಾರು ಸನಾತನ ಧರ್ಮದ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ದಯವಿಟ್ಟು ವಿಡಿಯೋ ಸ್ಟಾಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ಮತ್ತೊಂದು ವಿಶೇಷ ಸೂಚನೆ ಏನಂದರೆ, ಈ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆಗಳಲ್ಲೂ ಕೂಡ ಹೋಮ ನಡೆಯಲಿದೆ. ಆ ಹೋಮಗಳಲ್ಲಿ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ಕುಟುಂಬ ಸಮೇತ, ದಂಪತಿ ಸಮೇತ ಪಾಲ್ಗೊಳ್ಬೋದು. ನೋಡಿ, ಹಾಗೆ ದೇವಾಲಯ ಪಕ್ಕದಲ್ಲಿ ಇರ್ತಕ್ಕಂಥ ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನ, ಬಸಪ್ಪನವರ ದೇವಸ್ಥಾನ, ದೇವಾಲಯ ಅದು.
ಹಾ, ಗುಂಡೇರುತ್ತ ಮಾತ್ರ ಸ್ಲೋ.
ಬನ್ನಿ, ಮತ್ತೊಂದು ಈ ಊರಿಗೆ ಎರಡು ರಸ್ತೆಗಳಿವೆ ಮೇನ್ ರೋಡಿಂದ. ಒಂದು ರಸ್ತೆಯಿಂದ ನಾವು ಬಂದ್ವಿ, ಮತ್ತೊಂದು ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ಸುಮಾರು ಒಂದು ಕಿಲೋಮೀಟ್ರಿಗೂ ಹೆಚ್ಚು ವಿದ್ಯುತ್ ಅಲಂಕಾರಗಳನ್ನು ಮಾಡಿದ್ದಾರೆ, ಕಮಾನ್ ಬಾವುಟಗಳನ್ನು ಕಟ್ಟಿದ್ದಾರೆ, ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಿದ್ದಾರೆ ಕರಗ ಮಹೋತ್ಸವನ. ನಾಳೆ ಬೆಳಗ್ಗೆ ಕರಗ ಮಹೋತ್ಸವ ಇದೆ. ಕರಗ ಮಹೋತ್ಸವನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಜಾಸ್ತಿ ವಿಡಿಯೋ ಲಾಂಗ್ ಆದರೆ ನೋಡೋಕ್ಕೆ ನಿಮ್ಗೆ ಇಷ್ಟ ಆಗಲ್ಲ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ತಮ್ಮೆಲ್ಲರಿಗೂ ಜಗನ್ಮಾತೆ ಶ್ರೀ ರೇಣುಕಾ ಎಲ್ಲಮ್ಮ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೊಂದು ವಿಡಿಯೋ ಶ್ರೀ ರೇಣುಕಾ ಎಲ್ಲಮ್ಮ ಕರಗೋತ್ಸವದ ವಿಡಿಯೋದಲ್ಲಿ ಸಿಗೋಣ. ನೋಡಿ ಎಷ್ಟು ಅದ್ಭುತ ಅದ್ಧೂರಿಯಾಗಿ ವಿದ್ಯುತ್ ಅಲಂಕಾರಗಳನ್ನು ಮಾಡಿದ್ದಾರೆ. ಅದ್ಭುತ, ಮಹಾನ್ ಅದ್ಭುತ. ಎಲ್ಲರಿಗೂ ವಂದನೆಗಳು.
ಹಿಂಗ್ ಹಿಂಗ್ ಬಾ, ಹಿಂಗ್ ರೌಂಡ್ ತಗೊಂಡು ಹಿಂಗ್ ತಿರ್ಗಿಸ್ಕೊ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ.
ಈಗ ಆಫ್ ಮಾಡ್ಬಿಡು. ಇಲ್ಲ ನಡಿ ನಡಿ.